ಅವತ್ತು ನಂಜುಂಡಸ್ವಾಮಿಯವರ ಭಾಷಣ ಬಹಳ ಐತಿಹಾಸಿಕವಾದಂಥ ಭಾಷಣ ಅವತ್ತು ಮಾಡಿದ್ದು ಸರ್ಕಾರದ ವಿರುದ್ಧ. ಬಹುಶಃ ನೇರವಾಗಿ, ನಿಷ್ಠುರವಾಗಿ, ಕಠಿಣವಾಗಿ ನಂಜುಂಡಸ್ವಾಮಿಯವ್ರ ಥರ ಹೇಳೋರು ಯಾರು ನಾನು ಮತ್ತೆ ನೋಡಲಿಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ಬಹಳ ಸಾರಿ ನಮ್ಗೆ ಹೇಳೋರು, ಏ ನೀನು ಓದಿಲ್ಲ ಕೂತ್ಕೋ, ಈ ಬೆರಳಿದೆಯಲ್ಲ ಇದು ನಂಜುಂಡಸ್ವಾಮಿಯವರು ಯಾವಲ್ಲವೇ ಈ ಬೆರಳು, ಬಲದ ಕೈಯ ಬೆರಳು, ನೀನು ಕೂರು, ನಿನಗೆ ಗೊತ್ತಿಲ್ಲ, ನೀನು ಓದ್ಕೊಂಡಿಲ್ಲ, ನಿನಗೆ ಬದ್ಧತೆ ಇಲ್ಲ, ಕೂರು ಅಂತನ್ನೋರು. ಹಿಂಗೆ ಹೇಳೋರು. ಒಂದ್ಸಾರಿ ಮಲ್ಲೇಶ್ಗೂ ಅವ್ರಿಗೂ ಜಗಳ ಆಗೋಯ್ತು. ಮಲ್ಲೇಶ್ಗೆ, ಏ ಮಲ್ಲೇಶ್ ನೀವು ಕೂರ್ರಿ ಹಿಂಗೆ ಅಂತಂದ್ರು. ಮಲ್ಲೇಶ್ ನಾನು ಬೆರಳೇ ಮುರಿದಾಕ್ಬಿಡ್ತೀನಿ ಅಂತ ಮಲ್ಲೇಶ್ ಎದ್ಬಿಟ್ರು. ಸೊ ಇದು ಚರ್ಚೆನಲ್ಲಿ ನಡೆದಿದಂಥ ವಿಚಾರಗಳು. ಅವೇನೇ ಆಗಲಿ ನಾನು ಈಗ ಅವನ್ನೆಲ್ಲ ಪ್ರಸ್ತಾಪ ಮಾಡಕ್ ಹೋಗಲ್ಲ. ನಂಜುಂಡಸ್ವಾಮಿಯವರು ಬಹಳ ಖಾರವಾಗಿ ಮಾತಾಡ್ತಾ ಇದ್ರು. ಅದಕ್ಕೆ ಕಾರಣ ಆಳವಾದಂಥ ಜ್ಞಾನ. ಯಾರಿಗೆ ವಿಷಯ ಗೊತ್ತಿಲ್ಲದೆ ಹೋದ್ರೆ, ಬದ್ಧತೆ ಇಲ್ಲದೆ ಹೋದ್ರೆ ವಿಷಯ ಮಂಡನೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆ ಮಂಡನೆ, ಆ ವಿಷಯನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅಂಕಿ ಅಂಶಗಳ ಮೂಲಕ ಹೇಳೋರು, ಎಲ್ಲವನ್ನು ಕೂಡ ಅಂಕಿ ಅಂಶಗಳ ಮೂಲಕ ನಂಜುಂಡಸ್ವಾಮಿಯವರು ಹೇಳ್ತಕ್ಕಂಥ ಆ ಶಕ್ತಿಯನ್ನ ನಂಜುಂಡಸ್ವಾಮಿಯವರು ಪಡ್ಕೊಂಡಿದ್ರು. ಹಾಗಾಗಿ ನಂಜುಂಡಸ್ವಾಮಿಯವರ ಕೊಡುಗೆ ಈ ನಾಡಿಗೆ, ರೈತ ಕೃಷಿ ಕ್ಷೇತ್ರಕ್ಕೆ, ರೈತರಿಗೆ ಅಪಾರವಾದಂಥ ಕೊಡುಗೆ ಇದೆ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಇವರೆಲ್ಲ ಇಲ್ಲಿದ್ದಾರಲ್ಲ, ಅವರಿಂದಲೇ ಪ್ರೇರೇಪಿತರಾಗಿದ್ದವರು ಬಹಳ ಜನ. ಏನ್ರಿ ಮಾಲಿ ಪಾಟೀಲ್ರೆ, ಬಡಗಲಪುರ ನಾಗೇಂದ್ರ ಅವರು, ಪುಟ್ಟಣ್ಣಯ್ಯನವರು, ನೀನಿರ್ಲಿಲ್ಲ ಇನ್ನ, ಪುಟ್ಟಣ್ಣಯ್ಯನವರು, ಇವರೆಲ್ಲ ಇವತ್ತು ವೀರ್ ಸಂಗಯ್ಯ, ಆಮೇಲೆ ಪ್ರಭು, ಇವರೆಲ್ರಿಗೂ ಕೂಡ ಪ್ರೇರಣೆ ಆಗಿದ್ರೆ ಅದು ನಂಜುಂಡಸ್ವಾಮಿಯವರಿಂದ, ನನಗೆ ಪ್ರೇರಣೆ ಆಗಿದ್ರೆ ನಂಜುಂಡಸ್ವಾಮಿಯವರಿಂದ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರ ಕೊಡುಗೆ ವಿವರಿಸ್ಲಿಕ್ಕೆ ಆಗೋದಿಲ್ಲ, ಅಪಾರವಾದಂಥ ಕೊಡುಗೆ ಇದೆ. ನಾನು ಕೊನೆಯಲ್ಲಿ ಅವರು ಆಸ್ಪತ್ರೆ ಸೇರಿದ್ರು, ಇದಕ್ಕೆ ಎಂತಿದು, ಕಿದ್ವಾಯ್ ಆಸ್ಪತ್ರೆ ಸೇರ್ಕೊಂಡ್ಬಿಟ್ಟಿದ್ರು ಕೊನೆಯಲ್ಲಿ. ಕೊನೆಯವರೆಗೂ ಕೂಡ ಅವರು ಸಾಯ್ತೀವಿ ಅಂತ ಗೊತ್ತಿದ್ರು ಕೂಡ ಬಹಳ ಅವರ ಬದ್ಧತೆ ಇದೆಯಲ್ಲ, ಅದರಲ್ಲಿ ಸ್ವಲ್ಪನೂ ಕೂಡ ಚೇಂಜಸ್ ಆಗಿರಲಿಲ್ಲ. ಆ ಥರ ಇದ್ದಂಥ ಒಬ್ಬ ವ್ಯಕ್ತಿ ಅವರು. ಇನ್ನ ಬಹಳ ದಿನ ಬದುಕಬೇಕಾಗಿತ್ತು ಅವರು, ಇನ್ನ ಬಹಳ ದಿನ ಬದುಕಬೇಕಾಗಿತ್ತು. ಈಗ ಅವ್ರ ಮಕ್ಕಳುಗಳಿದ್ದಾರೆ, ಅವರು ರೈತ ಸಂಘದಲ್ಲಿ ಇದ್ದಾರ?